ujire ಯ ಬೆಳಾಲ್ ಕ್ರಾಸ್ ನಲ್ಲಿ ಇವತ್ತು D D men's and women's centre open ಆಗಿದೆ. ಬಹಳ ಅದ್ಭುತವಾದ ಶೋರೂಮ್. ಈ ಶೋರೂಮ್ಗೆ ಇವತ್ತು ನಮ್ಮ ujire ಯ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಉಷಾ ಮೇಡಮ್ ಇದ್ದಾರೆ. ಸರ್ ನಮಸ್ತೆ ಮೇಡಮ್, ಇವತ್ತು ನೀವು ಇಲ್ಲಿ ಬಂದಿದ್ದೀರಾ, ಹೇಗಿದೆ ಕಲೆಕ್ಷನ್ಸ್ ಎಲ್ಲ?
ಆ, ಖಂಡಿತವಾಗ್ಲೂ ನಾನು ಈ ಶಾಪಿಗೆ ಶುಭಾರಂಭಕ್ಕೆ ಮಾರ್ನಿಂಗ್ ಬರ್ಬೇಕಿತ್ತು. ನನಗೆ ಸ್ವಲ್ಪ ಕೆಲಸದ ಒತ್ತಡದಿಂದಾಗಿ ಬರ್ಲಿಕ್ಕಾಗ್ಲಿಲ್ಲ. ಸೊ ಹಾಗೆ ಈಗ ಮಧ್ಯಾಹ್ನ ಮೇಲೆ ವಿಸಿಟ್ ಕೊಡ್ತಾ ಇದ್ದೇನೆ. ಬಟ್ ಅದೇ ನನಗೆ ನೋಡಿದಾಗ ತುಂಬಾ ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ನಾವು ಈ ತರದ ಮಳಿಗೆಗಳನ್ನ ನೋಡ್ಬೇಕಾದ್ರೆ ಬೆಂಗಳೂರು ಅಥವಾ mangalore ಅಂತಹ ಪ್ಲೇಸಸ್ ಸ್ಥಳಗಳಲ್ಲಿ ಈ- ಈ ಮೊ- ಇಂತಹ ಮಳಿಗೆಗಳು ಆ, ಇರ್ತಾ ಇತ್ತು. ujire ಯಲ್ಲಿ ಬಹುಶಃ ಇದು ಪ್ರಥಮವಾಗಿ ಈ ತರ ಅಂದ್ರೆ ಆ, ಜನರೇ ಚೂಸ್ ಮಾಡ್ಲಿಕ್ಕೆ ಆಯ್ಕೆಯನ್ನ ಮಾಡಿಕೊಳ್ಳುವಂತಹ ಆ, ಒಂದು ಇದನ್ನ ಆಪ್ಷನ್ ಅನ್ನು ಇಟ್ಟಿದ್ದಾರೆ. ಆ, ಅದಕ್ಕಾಗಿ ನನ್ಗೆ ಅತ್ಯಂತ ಖುಷಿ ಆಗ್ತಿದೆ. ಯಾಕೆಂತ ಹೇಳಿದ್ರೆ ujire ಒಂದು ಬೆಳೆಯುತ್ತಿರುವ ಆ, ಗ್ರಾಮ ಪಂಚಾಯತಿ ಆಗಿದ್ರು ಕೂಡ ಅದು ಇನ್ನು ಮುಂದೆ ಪಟ್ಟಣ ಪಂಚಾಯತಿ ಹತ್ರ ಆ, ಪ- ಪಟ್ಟಣ ಪಂಚಾಯತಿ ಕೂಡ ಆಗುವಲ್ಲಿ ದಾಪುಗಾಲನ್ನು ಇಡ್ತಾ ಇದೆ. ಅಂತಹ ಇದರಲ್ಲಿ ಇಲ್ಲಿರುವಂತಹ ಕಾಲೇಜುಗಳಾಗಿರ್ಬೋದು ಅಥವಾ ಇಲ್ಲಿರುವಂತಹ ಟೂರಿಸ್ಟ್ಗಳಾಗಿರ್ಬೋದು, ಎಲ್ಲರಿಗೂ ಕೂಡ ಈ ಶಾಪ್ ಅತ್ಯಂತ ಅಚ್ಚುಮೆಚ್ಚಿನ ತಾಣವಾಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಹಾಗೇನೆ ಈ ಶಾಪ್ ಓಪನಿಂಗ್ ಆಗಿದೆ, ಅವರ ಮಾಲಕರಿಗೆ ಕೂಡ ಆ, ಇದರ ಬಗ್ಗೆ ಶುಭಾಶಯಗಳನ್ನು ಕೂಡ ಹೇಳ್ತೇನೆ. ಮತ್ತು ಇವರ ಇದರಿಂದಾಗಿ ಇನ್ನಷ್ಟು ಉದ್ಯಮ ಇನ್ನು ಕೂಡ ಬೆಳೀಲಿ ಮತ್ತು ujire ಯ ಜನತೆಗೆ ಇನ್ನಷ್ಟು ಇದರಿಂದ ಯಶಸ್ಸು ಕೂಡ ಆ, ಇನ್ನಷ್ಟು ಕೂಡ ಅವರಿಗೆ ಆ, ಆ, ಎಲ್ಲ ಆ, ಆ, ದೊರಕು ದೊರಕುವಂತಾಗ್ಲಿ ಅಂತ ಹೇಳಿ ಕೂಡ ಇಷ್ಟಪಡ್ತೇನೆ. ಮತ್ತು ಇದರಿಂದ ನಮ್ಮ ಗ್ರಾಮ ಪಂಚಾಯತಿ ಕೂಡ ಹೆಮ್ಮೆ ಇದೆ ಅಂತ ಹೇಳಿ ಕೂಡ ಇಷ್ಟಪಡ್ತೇನೆ.
ಇನ್ನೊಂದು, ಈ ಸಂಸ್ಥೆಯಿಂದಾಗಿ ಇದು ಒಂದಲ್ಲ, ಇವ್ರದ್ದು ನಾಲ್ಕೈದು ಕಡೆ ಇದೆ, ಉಪ್ಪಿನಂಗಡಿ ಕಡೆ ಇದೆ, ಗುರುವಾಯನಕೆರೆ, ಬೆಳ್ತಂಗಡಿ ಎಲ್ಲಾ ಕಡೆ ಇವರ ಸಂಸ್ಥೆ ಎಲ್ಲಾ ಒಂದು ಶಾಖೆ ಇದೆ. ಅದರಿಂದಾಗಿ ಅದೆಷ್ಟೋ ಮಂದಿಗೆ ಉದ್ಯೋಗ ಕೂಡ ಸಿಗ್ತಾ ಇದೆ.
ಹೌದು, ಖಂಡಿತವಾಗ್ಲೂ ಇವರು ನಮ್ಮ ಮಾಲಕರ ಹತ್ರ ಮಾತನಾಡುವಾಗ ಅವ್ರು ಹೇಳಿದ್ರು, ಅನೇಕ ಕಡೆಗಳಲ್ಲಿ ಅಂದ್ರೆ ದೊಡ್ಡ ದೊಡ್ಡ ಪ್ಲೇಸಸ್ಗಳಲ್ಲಿ ಅವರದ್ದು ಬ್ರಾಂಚಸ್ಗಳು ಉಂಟು ಅಂತ. ನನಗೆ ಅತ್ಯಂತ ಸಂತೋಷವಾಯಿತು. ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಅವರು ಒಂದು ಈ ಮಳಿಗೆಯನ್ನು ತೆರೀಲಿಕ್ಕೆ ಆ, ಮನಸ್ಸು ಮಾಡಿದ್ದಾರೆ. ಇದರಿಂದಾಗಿ ujire ಯ ಜನತೆಗೆ ಅತ್ಯಂತ ಹೆಚ್ಚಿನ ಸಹಾಯವಾಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಷ್ಟೊಂದು ದೊಡ್ಡ ಮಳಿಗೆಯಲ್ಲಿ ಅನೇಕ ಜನರಿಗೆ ಉದ್ಯೋಗಾವಕಾಶವನ್ನ ಕೊಟ್ಟು ಗ್ರಾಮೀಣ ಮಟ್ಟದ ಜನರಿಗೆ ಉದ್ಯೋಗದ ಇದರಲ್ಲಿ ಕೂಡ ಸಹಾಯವನ್ನ ಅವರು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಅವರು ಇನ್ನೊಂದಷ್ಟು ಕಡೆಗಳಲ್ಲಿ ಆ, ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಬೇರೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ಅವರ ಮಳಿಗೆಗಳನ್ನ ತೆಗೆದು ಇನ್ನೊಂದಷ್ಟು ಜನರಿಗೆ ಸಹಕಾರಿಯಾಗ್ಲಿ ಅಂತ ಹೇಳಿ ಕೂಡ ಇಷ್ಟಪಡ್ತೇನೆ. ಧನ್ಯವಾದಗಳು.
ಇದೀಗ ಇಷ್ಟೆಲ್ಲ ಪ್ಲಾನ್ಸ್ ಮಾಡಿ ಒಳ್ಳೆ ಮಾಲ್ ತರ ಈ ಒಂದು ಶೋರೂಮ್ ನ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ಅರೇಂಜ್ಮೆಂಟ್ ಕೂಡ ಮಾಡಿದ್ದಾರೆ. ಸೊ ಇದು ಪ್ಲಾನ್ ಸಾಮಾನ್ಯವಾಗಿ ಎಲ್ಲರೂ ಕೂಡ ಆಗೋದಿಲ್ಲ, ಅಂತ ಒಂದು ಬಿಸ್ನೆಸ್ ಮಾಡಿದ್ರೆ ಮಾತ್ರ ಸಾಧ್ಯ. ಅದಕ್ಕೆ ಸಾಕ್ಷಿ ನಮ್ಮ ಈ ಮಾಲಕರಿದ್ದಾರೆ. ಸರ್, ಮಾತಾಡೋಣ. ಸರ್, ತುಂಬಾ ಖುಷಿ ಆಯ್ತು, ujire ದೊಡ್ಡದಾಗಿರುವಂತಹ ಮಾಲ್ ಟೈಪ್ ಒಂದು ಶಾಪ್ ಅನ್ನ ನೀವು ಮಾಡಿದೀರಾ. ಇದರ ಕನಸು ಹೇಗಿತ್ತು ನಿಮ್ದು? ಇದೆಲ್ಲ ಸಕ್ಸಸ್ ಆಯ್ತಾ ಹೇಗೆ ಅಂತ?
ಖಂಡಿತವಾಗಿ ನನಗೆ ಇದು ಸಕ್ಸಸ್ ಆಗ್ತಂತೇಳಿ ನನ್ನ ಒಂದು ನನಗೆ ಒಂದು ಭರವಸೆ ಇತ್ತು, ನನ್ನ ಮಳಿಗೆ ಎಲ್ಲ ಸಕ್ಸಸ್. ಇದಕ್ಕೆ ಕಾರಣ ನನ್ನ ನಾಲ್ಕು ಮಕ್ಕಳು. ನನ್ನ ನಾಲ್ಕು ಮಕ್ಕಳು ನನ್ನೊಟ್ಟಿಗೆನೆ ಈ ಮಕ್ಕಳು ನನ್ನ ಒಂದು ಸ್ವಭಾವದ ಒಂದು ಬಿಸ್ನೆಸ್ ಇದರಲ್ಲಿ ಒಳ್ಳೆ ವರ್ಕ್ ಮಾಡ್ತಾರೆ. ರಾತ್ರಿ ಹಗಲು ಈ ಬಿಸ್ನೆಸ್ ಅಂದ್ರೆ ಅಷ್ಟು ಸುಲಭ ಇಲ್ಲ. ನಾವು ಇದರ ಹಿಂದ್ಗಡೆ ರಾತ್ರಿ ಹಗಲು ದುಡಿಬೇಕಾಗ್ತದೆ. ಮತ್ತೆ ನನ್ನೊಟ್ಟಿಗೆ ಇರುವ ನನ್ನ ನನ್ನ ಇವರು, ಯಾಕಂದ್ರೆ ನನ್ನ ಫ್ಯಾಮಿಲಿ ನಮಗೆ ಸಪೋರ್ಟ್ ಮಾಡುವಂತ ಊರಿನ ಜನರು, ನಮ್ಮ ಎಲ್ಲರ ಗ್ರಾಹಕರ ಒಂದು ಸಪೋರ್ಟ್ ನನಗಿದೆ. ಎಲ್ಲರ ಒಂದು ಸಪೋರ್ಟ್ ಇದ್ದ ಕಾರಣ ಖಂಡಿತವಾಗಿ ಇದು ಸಕ್ಸಸ್ ಆಗ್ಬೋದು, ಆಗ್ತದಂತ ಹೇಳಿ ಒಂದು ನನ್ನ ಒಂದು ಭರವಸೆ ಖಂಡಿತವಾಗಿ. ಓಕೆ.
ಸೊ ಬೇರೆ ಎಲ್ಲ ಕಡೆ ಕೂಡ ಇದು ಒಂದೇ ಅಲ್ಲ, ನೀವು ಬೆಳ್ತಂಗಡಿಯಲ್ಲಿದೆ, ಉಪ್ಪಿನಂಗಡಿಯಲ್ಲಿದೆ. ಸೊ ನೀವು ಯಾವಾಗ ಶುರು ಮಾಡಿದ್ರಿ ಈ ಒಂದು ಬಿಸ್ನೆಸ್ ಅನ್ನ? ಆ ಒಂದು ಬಿಸ್ನೆಸ್ ಮಾಡೋಕೆ ಏನ್ ಕಾರಣ ಆಯ್ತು?
ಆ, ನಾವು ನಾನೊಂದು ಹದಿನೈದು ಇಪ್ಪತ್ತು ವರ್ಷಕ್ಕೆ ಮುಂಚೆ ನಾನೊಂದು ಬೀದಿ ಬದಿ ವ್ಯಾಪಾರಸ್ಥ. ನಾನು ನನಗೆ ಒಂದು ನನ್ನ ಒಂದು ಕನಸಲ್ಲಿ ಇರುವಂಥದ್ದು, ನಾನು ನಿಜವಾಗಿಯೂ ಅಮ್ಮ ನಾವು ಊಟ ಮಾಡ್ತಾ ಇದ್ದದ್ದು ದೇವಸ್ಥಾನದಲ್ಲಿ. ನಾನು ಒಂದು ಎಕ್ಸಿಬಿಷನ್ಗೆಲ್ಲ ಹೋಗ್ತಾ ಇದ್ದೆ, ಹೊರನಾಡು ದೇವಸ್ಥಾನ, ಮತ್ತೆ ದೊಡ್ಡ ದೊಡ್ಡ ಶೃಂಗೇರಿ, ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಹತ್ತು ದಿನ ಹದಿನೈದು ದಿನ ಜಾತ್ರೆ ಆಗುವಂತ, ಹಗಲು ರಾತ್ರಿ ಜಾ ಜಾತ್ರೆ ನಡೆಯುವಂತ ದೇವಸ್ಥಾನಗಳು ಇದೆ. ನಾನು ಅಲ್ಲಿ ನನ್ನ ಜೀವನವೇ ಅಲ್ಲಿ ನಡೀತಾ ಇದ್ದದ್ದು. ಆವಾಗ ನಾನು ಅಲ್ಲಿ ಈ ಜಾತ್ರೆಗೆ ಟೆಂಟ್ ಹಾಕಿ ನಮ್ಮ ಎಜಿ ಎಕ್ಸಿಬಿಷನ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದೆ. ಆವಾಗ ನಮಗೆ ಊಟ, ನಾವು ಕರೆಕ್ಟ್ ಟೈಮಿಗೆ ಹೋಗ್ತೇವೆ ದೇವಸ್ಥಾನಕ್ಕೆ ಊಟಕ್ಕೆ. ಆ ದೇವಸ್ಥಾನ ಊಟ ತಿಂದು ನಾವು ದೇವಸ್ಥಾನದಲ್ಲಿ ಅಲ್ಲಿ ಆ ಕೂಲ್ ಆಗಿರ್ತದೆ ಆ ದೇವಸ್ಥಾನ, ಅಲ್ಲಿ ಕೂತು ಅಲ್ಲಿ ಅದೇ ನೀರು ಅಲ್ಲೇ ನಾವು ಸ್ನಾನ ಮಾಡುತ್ತಾ ಒಂದೊಂದು ದೇವಸ್ಥಾನದಲ್ಲಿ ಹದಿನೈದು ದಿನ ಇಪ್ಪತ್ತು ದಿನ ಎಲ್ಲ ನಾವು ಆ ಜಾತ್ರೆಯಲ್ಲಿ ಕೂರ್ತಾ ಇದ್ದೆವು. ಅಲ್ಲಿಂದ ನನ್ನ ನನ್ನ ಈ ಬಿಸ್ನೆಸ್ ಪ್ರಾರಂಭ ಆದದ್ದು. ಮತ್ತೆ ನಾನು ಉಪ್ಪಿನಂಗಡಿಯಲ್ಲಿ ಸ್ಟಾರ್ಟ್ ಅಲ್ಲಿ ಸಚಿನ್ ಸುಂದರಗೌಡ್ರ ಅಂತ ಹೇಳಿ ಅವರು ನನಗೆ ಒಂದು ಆಶ್ರಯ ಕೊಟ್ಟರು. ಅವರು ಫಸ್ಟ್ ಅಲ್ಲಿಂದಲೇ ನಾನು ನನ್ನ ಬಿಸ್ನೆಸ್ ಸ್ಟಾರ್ಟ್ ಆಗಿತ್ತು. ಅಲ್ಲಿ ನಾನು ದೇವರ ದಯೆಯಿಂದ ನಿಮ್ಮ ಗ್ರಾಹಕರ ಎಲ್ಲರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ಬಂದ ಎತ್ತಲಿಕ್ಕೆ ಕಾರಣ ಖಂಡಿತವಾಗಿ ಈ ಗ್ರಾಹಕರೇ ಅಂತ ಹೇಳ್ತೇನೆ.
ಇವತ್ತು ಈ ಡಿ ಡಿ ಶಾಪ್ಗೆ ಅಧ್ಯಕ್ಷರು ಬಂದಿದ್ದಾರೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಅದೇ ರೀತಿಯಾಗಿ ವರ್ತಕ ಸಂಘದ ಅಧ್ಯಕ್ಷರು ಅರವಿಂದ್ ಸರ್ ಇದ್ದಾರೆ. ಸರ್, ಇವತ್ತು ನೀವು ಇಲ್ಲಿ ಬಂದಿದ್ದೀರಾ, ನೋಡಿದ್ದೀರಾ, ಹೇಗೆ ಅನಿಸ್ತು ಸರ್ ಒಟ್ಟಾರೆಯಾಗಿ?
ಇವರು ಕಾರ್ಯದರ್ಶಿ.
ಹಾ.
ಸುದ್ದಿ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇವತ್ತು ujire ಒಂದು ಹೊಸ ಅಂಗಡಿ ಓಪನ್ ಆಗಿದೆ. ಅಂಗಡಿ ಅಂದ್ರೆ ಬಟ್ಟೆ ಅಂಗಡಿ, ಡಿ ಡಿ ಮೆನ್ಸ್ ವೇರ್ ಅಂತ ಅದರ ಹೆಸರು. ಇದು ನಮ್ಮ ಊರಿಗೆ ಬೇಕಾದಂತದ್ದು ಆಗಿದೆ. ಆಲ್ರೆಡಿ ತುಂಬಾ ಬಟ್ಟೆ ಅಂಗಡಿ ಇದೆ, ಆದ್ರೂ ಅದಕ್ಕಿಂತಲೂ ಒಳ್ಳೆ ವ್ಯಾ- ಎಲ್ಲಾ ತರದ ಬಟ್ಟೆ ಅಂಗಡಿ ಇದೆ. ಇದೇ ತರದ ಇಲ್ಲ ಎಲ್ಲ ಕಡೆ. ಇಲ್ಲಿ ಹೊಸದಾಗಿ ಎಲ್ಲ ಚಪ್ಪಲಿ, ಆಮೇಲೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಐಟಮ್ಸ್, ಶೂಸ್, ಆಮೇಲೆ ಮೆನ್ಸ್ ವೇರ್, ವುಮೆನ್ಸ್ ವೇರ್, ಹಾಗೆ ಬೇರೆ ಬೇರೆ ತರದೆಲ್ಲ ಇದೆ.
ಎಲ್ಲ ಟೈಪ್
ಒಳ್ಳೆ ಎಲ್ಲಾ ಟೈಪಿನ ಬಟ್ಟೆಗಳು ಇದೆ, ಎಲ್ಲಾ ಟೈಪಿನ ವಸ್ತುಗಳು ಇದೆ, ಬ್ಯಾಗ್ಸ್ ಇದೆ, ಎಲ್ಲ ಅದೇ ಎಲ್ಲ ಒಂದೇ ಕಡೆ ಸಿಗುವಂತ.
ಒಂದೇ ಕಡೆ ನೋಡಿದ್ರೆ ಖುಷಿ ಆಗುತ್ತೆ.
ಅದೇ ಹೌದು, ಎಲ್ಲ ಕಡೆ ಒಂದೇ ಕಡೆ ಸಿಗ್ತದೆ ಎಲ್ಲ ಎಲ್ಲ ಐಟಮ್ಸ್.
ಓಕೆ
ಹಾಗೆ ಹಾಗೆ ನಮ್ಮ ವರ್ತಕರ ಸಂಘದಿಂದ ಅವರಿಗೆ ಶುಭಾಶಯವನ್ನು ಕೋರ್ತೇವೆ ನಾವು.
ಕಾರ್ಯದರ್ಶಿಗಳು ಅಂತ ಅವರೇ ಹೇಳಿದ್ರು ಸರ್.
ಉಜಿರೆಯಲ್ಲಿ ಆ, ಬೆಳೀತಾ ಇರುವಂತಹ ಒಂದು ಸಿಟಿ ಅಂತ ಹೇಳಿದ್ರೆ ತಪ್ಪಿಲ್ಲ. ಆ, ಬಹಳ ದೊಡ್ಡದಾಗಿ, ಬಹಳ ಜೋರಾಗಿ ಬೆಳೀತಾ ಇರುವಂತಹ ಸಿಟಿ. ಅದ್ರ ಜೊತೆಗೆ ದೊಡ್ಡ ಕಾಲೇಜುಗಳನ್ನು ಕೂಡ ಹೊಂದಿರುವಂತಹ ಒಂದು ದೊಡ್ಡ ಆ, ದೊಡ್ಡದಾಗಿ ಇನ್ನು ಮುಂದೆ ದೊಡ್ಡದಾಗಿ ಬೆಳಿಲಿಕ್ಕೆ ಇರುವಂತಹ ಸಿಟಿ ujire. ಇಲ್ಲಿ ದೊಡ್ಡ ಶಾಪ್ಗಳು ಇದ್ದಾವೆ, ಆದ್ರೂ ಕೂಡ ಇನ್ನಷ್ಟು ಆ, ಇಲ್ಲಿನ ಜನರು ಹೊರಗಡೆ ಹೋಗಿ ಪರ್ಚೇಸ್ ಮಾಡುವುದಕ್ಕಿಂತ ಇಲ್ಲೇ ಎಲ್ಲ ಸಿಗುವಂತಹ ವ್ಯವಸ್ಥೆಗಳಾಗ್ತಾ ಹೋದ್ರೆ ತುಂಬಾ ಒಳ್ಳೆಯದು. ಆ, ಯಾವ ಸಿಟಿ ಬೆಳೀತದೆ, ಆ ಬೆಳೆದ ಬೆಳೆದಾಗ ಎಲ್ರಿಗೂ ಕೂಡ ಬೇರೆ ಬೇರೆ ರೀತಿಯಾಗಿ ಲಾಭ ಆಗ್ತದೆ. ಆ ಸಣ್ಣ ಸಣ್ಣ ಅಂಗಡಿಗಳವರಿಗೂ ಎಕ್ಸ್ಟ್ರಾ ವ್ಯಾಪಾರ ಆಗ್ಲಿಕ್ಕೆ, ಜಾಸ್ತಿ ವ್ಯಾಪಾರ ಆಗ್ಲಿಕ್ಕೆ ಸ- ಆ, ಸಾಧ್ಯತೆ ಇದೆ. ಹಾಗೆ ದೊಡ್ಡದಾಗಿ ಬೆಳೀತಾ ಇದೆ. ಈ ಒಂದು ಮಳಿಗೆಗೆ ನಮ್ಮ ಪರವಾಗಿ ಶುಭ ಹಾರೈಸ್ತೇವೆ.
Rice rice ನಾ seven five seven three five three two five one eight one eight. Rice customer ಇದ್ದೀರಾ? ಇಲ್ಲಲ್ಲ. ರೈಸ್ ರೈಸ್ ಅವರಿಗೆ ಬಹುಮಾನವನ್ನು ನಾವು ಇದರಲ್ಲಿ ಮೂರು ಸಾವಿರ ರೂಪಾಯಿಯ ಪರ್ಚೇಸ್ ವೋಚರ್ ಅನ್ನು ನಾವು ನೀಡ್ತಾ ಇದ್ದೇವೆ ಇವತ್ತು. ಅವರು ಯಾವ ದಿನ ಬಂದು ಯಾವ ಟೈಮಲ್ಲೂ ಕೂಡ ಮೂರು ಸಾವಿರ ರೂಪಾಯಿಯ ಆ, ಯಾವುದೇ ವಸ್ತುಗಳನ್ನು ನಮ್ಮ ಮಳಿಗೆಯಿಂದ ಉಚಿತವಾಗಿ ಪಡ್ಕೊಳ್ಬಹುದು. ಮೂರು ಸಾವಿರ ರೂಪಾಯಿಯ ಗಿಫ್ಟ್ ವೋಚರ್. ಇನ್ನು ಮೂರು ಗಂಟೆ ಕಳೆದ ನಂತರ ಮತ್ತೆ ಲಕ್ಕಿ ಡ್ರಾ ನಡೀತದೆ. ಎಲ್ಲರೂ ಅಲ್ಲಿ ಕೌಂಟರ್ ಅಲ್ಲಿ ಲಕ್ಕಿ ಕೂಪನ್ ಇದೆ. ದಯಮಾಡಿ ಎಲ್ಲ ಕಸ್ಟಮರ್ಸ್ ತಮ್ಮ ಹೆಸರನ್ನು ಮತ್ತು ಫೋನ್ ನಂಬರ್ ಅನ್ನು ಬರೆದು ಈ ಲಕ್ಕಿ ಬಾಕ್ಸ್ ಅಲ್ಲಿ ಹಾಕ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಆ, ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮಕ್ಕೆ ಆ, ಆಗಮಿಸಿ ನಮ್ಮ ಲಕ್ಕಿ ಡ್ರಾವನ್ನು ಕೂಡ ನಡೆಸಿಕೊಟ್ಟು ನಮ್ಮ ಸಂಸ್ಥೆಗೆ ಶುಭವನ್ನ ಹಾರೈಸಿದ ಉಷಾ ಕಿರಣ ಕಾರಂತ್ ಅವರಿಗೆ ಸಂಸ್ಥೆಯ ಆ, ಮಾಲೀಕರಾಗಿರುವ ಇಮ್ರಾನ್ ಅವರು ಆ, ಶಾಲನ್ನು ಹೊದಿಸಿ ಅವರಿಗೆ ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇವೆ. ಅದು ಅದು ಮೊಮೆಂಟ್, ಅದು ಮೊಮೆಂಟ್, ಆ ಮೊಮೆಂಟ್. ujire ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮಗಳ ಸಂಘದ ಅಧ್ಯಕ್ಷರಾಗಿರುವ ಆ, ಅರವಿಂದ ಕಾರಂತ್ ಅವರು ಕೂಡ ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ವಿಶೇಷ ಗೌರವವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಶಾಲೆ.
ಆ, ವರ್ತಕರ ಸಂಘದ ಒಂದು ಗಿಫ್ಟ್.
ಇವತ್ತು ಈ ಡಿ ಡಿ ಶಾಪ್ ಅಲ್ಲಿ ಎಲ್ಲಿ ಹೋದ್ರು ಕಾಣಿಸುವಂತವ್ರು ಇಮ್ರಾನ್. ಒಳ್ಳೆ ಜಿಂಕೆ ಮರಿ ತರ ಅಲ್ಲಿ ಇಲ್ಲಿ ಎಲ್ಲ ಕಡೆ ಓಡಾಡ್ತಿದ್ದಾರೆ. ಎಲ್ಲ ಕಸ್ಟಮರ್ ಆಗಿರ್ಬೋದು, ಗೆಸ್ಟ್ ಎಲ್ಲಾರು ನೋಡ್ತಾ ಇದ್ದಾರೆ. ಸೊ ಒಂದ್ ಕಡೆ ಖುಷಿ ಇದೆ ಅವ್ರಿಗೆ ಹೊಸ ಒಂದು ಶೋರೂಮ್ ಓಪನ್ ಆಗಿದೆ ಅಂತ. ಸೊ ಈ ಶೋರೂಮ್ ನ ಸ್ಪೆಷಾಲಿಟಿ ಏನ್ ಸರ್? ಕಸ್ಟಮರ್ ಗೆ ನೀವ್ ಏನ್ ಹೇಳ್ತೀರಾ?
ಫಸ್ಟ್ ಆಫ್ ಆಲ್ ಹೇಳ್ಬೇಕಾದ್ರೆ thank you for ನಮ್ಮ ಕಸ್ಟಮರ್, ಅವರಿಂದ ಇದು ನಡೀತಾ ಇರೋದು. ಇವಾಗ ಬೆಳ್ತಂಗಡಿಯಲ್ಲಿ D D men's and wedding centre ನಮ್ಮ ಶಾಪ್ ಇದೆ. ಆಲ್ಮೋಸ್ಟ್ ನಮಗೆ ನಮ್ಮ ಕಸ್ಟಮರ್ಸ್ ಇಂದ ನಾವು ಇಲ್ಲಿ ಉಜಿರೆಗೆ ಬರ್ಲಿಕ್ಕೆ ಅವರೇ ಕಾರಣ. ಬಂದು ನಮ್ಮ ಹತ್ರ ಹೇಳ್ತಿದ್ರು, ನಿಮ್ಗೆ ಸ್ಟೈಲಿಶ್ ಡ್ರೆಸ್ ಉಜಿರೆಯಲ್ಲಿ ಸಿಗ್ತಾ ಇಲ್ಲ, ಮಾಡ್ಲಿಂಗ್ ಡ್ರೆಸ್ ಉಜಿರೆಯಲ್ಲಿ ಸಿಗ್ತಿಲ್ಲ, ನೀವು ಉಜಿರೆಯಲ್ಲಿ ಶಾಪ್ ಮಾಡ್ಬೇಕು, ನೀವು ಉಜಿರೆಯಲ್ಲಿ ಶಾಪ್ ಮಾಡ್ಬೇಕು. ತುಂಬಾ ವರ್ಷದಿಂದ ಟ್ರೈ ಮಾಡ್ತಾ ಇದ್ವಿ. ಲಾಸ್ಟ್ ನಮ್ಗೆ ಒಂದು ಶಾಪ್ ಒಳ್ಳೆ ಲೊಕೇಶನ್ ಸಿಕ್ಕಿದೆ. ಬಿಲ್ಡಿಂಗ್ ಓನರ್ ಆಗ್ಲಿ ಒಳ್ಳೆ ಜನ, ಅವರಿಲ್ಲ ಫಾರಿನ್ಗೆ ಹೋಗಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. ಇವಾಗ ಗ್ರಾ- ನಮ್ ಕಸ್ಟಮರ್ಗೆ ಏನು ಇವಾಗ ಟ್ರೆಂಡಿಂಗ್ ಔಟ್ಫಿಟ್ ಇದೆ, ಕೊರಿಯನ್ ಔಟ್ಫಿಟ್ ಆಗ್ಲಿ, ಎಲ್ಲಾ ವೆರೈಟಿ ಇವಾಗ ಏನು ಆನ್ಲೈನ್ ಅಲ್ಲಿ ಸಿಗುತ್ತೆ ಆ ಐಟಮ್ ಇವಾಗ ನಮ್ಮ ಹತ್ರ ಇದೆ. ಓನ್ ಮ್ಯಾನುಫ್ಯಾಕ್ಚರಿಂಗ್, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಾವೇ ಡಿಸೈನ್ ಮಾಡಿ ಕಸ್ಟಮರ್ಗೆ ರೆಫರ್ ಮಾಡ್ತಾ ಇದೀವಿ. ತುಂಬಾ ಖುಷಿ ಆಗ್ತಿದೆ, ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ. ujire ಕೂಡ ಒಳ್ಳೆ ಸಪೋರ್ಟ್ ಮಾಡ್ತಿದೆ ನಮ್ಗೆ. Thank you for customers ಅಷ್ಟೇ, ಬೇರೆ ಏನಿಲ್ಲ, ಬೇರೆ ಏನು ಹೇಳಾಗಿಲ್ಲ. ಅಂದ್ರೆ ಅವರಿಂದ ನಾವು, ಕಸ್ಟಮರ್ ಇದೆ ನಾವು.
ಇನ್ನೊಂದು ಏನೆಲ್ಲ ಆಫರ್ಸ್ ಇರುತ್ತೆ ಅಂತ ಹೇಳಿ.
ಇವಾಗ ನಾವು ಟ್ವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಿದೀವಿ. ಎಲ್ಲ ಐಟಮ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫರ್ ಕೊಡ್ತಾ ಇದೀವಿ ಕಸ್ಟಮರ್ಗೆ. ಇದು ಮೇ ಜೂನ್ ವರೆಗೆ ಈ ಆಫರ್ ನಡೀತದೆ. ಬಂದು ಎಲ್ಲರೂ ಪರ್ಚೇಸ್ ಮಾಡ್ಬೇಕಂತ ಕೇಳ್ತೇನೆ.
ಈ ಒಂದು ಉಜಿರೆಯ ಬೆಳಾಲ್ ಕ್ರಾಸ್ ಇರುವಂತಹ D D men's and women's centre ಅಲ್ಲಿ ನಿಮ್ಗೆ ಒಂದಲ್ಲ ಎರಡಲ್ಲ ಎಲ್ಲಾ ಒಂದು ಐಟಮ್ ಸಿಗುತ್ತೆ. ಅದು ಶೂಸ್ ಆಗಿರ್ಬೋದು, ಕೂಲಿಂಗ್ ಗ್ಲಾಸ್, ಪರ್ಫ್ಯೂಮ್ಸ್, ಆಮೇಲೆ ಒನ್ ಗ್ರಾಮ್ ಗೋಲ್ಡ್ ಆಗಿರ್ಬೋದು, ಕಿಡ್ಸ್ ಅಲ್ಲಿ ಮುಖ್ಯವಾಗಿ ಕೊರಿಯನ್ ಸೆಟ್ ಎಲ್ಲವೂ ಕೂಡ ಇದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈಗ ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಹಾಗಾಗಿ ಯಾರಿಗೆಲ್ಲ ಈ ಟ್ರೆಂಡ್ ಮತ್ತೆ ಯುನೀಕ್ ಡ್ರೆಸ್ ಬೇಕು ಅವರೆಲ್ಲರೂ ಕೂಡ ಮಿಸ್ ಮಾಡ್ದೇನೆ ಇಲ್ಲಿರುವಂತ ಈ ಒಂದು D D men's and women's ಸೆಂಟರ್ಗೆ ಬನ್ನಿ. ಇಲ್ಲಿ ಮುಖ್ಯವಾಗಿ ಜೂನ್ ಹತ್ತರವರೆಗೆ ಪ್ರತಿ ಪರ್ಚೇಸ್ ಮೇಲೆ ಇಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಇರುತ್ತೆ. ಹಾಗಾಗಿ ಯಾರು ಕೂಡ ಮಿಸ್ ಮಾಡಬೇಡಿ. ಅತಿ ಶೆಟ್ಟಿ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ujire.